ನಮಸ್ಕಾರ, ವಿ ಎಸ್ ಕಿಚನ್ಗೆ ಸ್ವಾಗತ. ಈಗ ನಾವು ಚುರ್ಮುರಿ ಮಾಡೋದು ನೋಡೋಣ. ಇದೊಂದು ಚಾಟ್ ಐಟಮು, ಮಾಡೋದು ಹೇಗೆ ಅಂತ ನೋಡೋಣ. ಬೇಕಾಗಿರುವ ಸಾಮಗ್ರಿಗಳು ಹೇಳ್ತೀನಿ. ಮೊದಲಿಗೆ ಕರಿದಿಟ್ಕೊಂಡ ಕಡಲೆ ಬೀಜ ಒಂದು ನಾಲ್ಕು ಚಮಚ, ಸ್ವಲ್ಪ ಸೇವು, ಖಾರ ಸೇವು, ಈರುಳ್ಳಿ ಸಣ್ಣ ಹೆಚ್ಕೊಂಡಿರೋದು ಮೂರು, ಚರ್ಮುರಿ ಮಸಾಲೆ ಪುಡಿ ಇದು ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಇದು ರೆಡಿ ಸಿಗುತ್ತೆ. ಸ್ವಲ್ಪ ಕಾಯಿ ತುರಿ, ಕ್ಯಾರೆಟ್ ತುರಿ ಸ್ವಲ್ಪ, ಟೊಮೆಟೊ ಒಂದು ಎರಡರಿಂದ ಮೂರು, ಸ್ವಲ್ಪ ಕಡಲೆಕಾಯಿ ಎಣ್ಣೆ ಒಂದೆರಡು ಸ್ಪೂನು, ಮತ್ತು ಮಂಡಕ್ಕಿ. ಚರ್ಮುರಿಗೆ ಹಾಕೋದಕ್ಕೆ ಇದೊಂದು ಚಟ್ನಿ ಮಾಡ್ಕೋಬೇಕು. ಒಣಮೆಣ್ಸಿನ್ಕಾಯಿ ಬ್ಯಾಡಗಿಕಾಯಿ ತೊಗೊಂಡಿದ್ದೀನಿ ಐದರಿಂದ ಆರು, ಸ್ವಲ್ಪ ಪುದೀನ ಒಂದು ಏಳೆಂಟು ಎಲೆ, ಒಂದು ಐದಾರು ಎಸಲು ಬೆಳ್ಳುಳ್ಳಿ, ಇದು ಮೂರನ್ನು ಸೇರಿಸಿ ಒಂದು ಚಟ್ನಿ ಮಾಡ್ಕೋಬೇಕು. ಮಾಡೋದು ಹೇಗೆ ಅಂತ ನೋಡೋಣ. ಈಗ ಮೊದಲಿಗೆ ಈ ಚಟ್ನಿ ಮಾಡೋದಕ್ಕೆ ಒಣಮೆಣ್ಸಿನ್ಕಾಯಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಪುದೀನ, ಮತ್ತು ಬೆಳ್ಳುಳ್ಳಿ, ಇವಿಷ್ಟು ರುಬ್ಕೋಬೇಕು. ಇದನ್ನೀಗ ರುಬ್ಕೊಳ್ತೀನಿ. ಮೊದಲಿಗೆ ಪಾತ್ರೆಗೆ ಈ ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ, ಕಾಯಿ ತುರಿ, ಮತ್ತು ಈ ಕರಿದಿಟ್ಕೊಂಡ ಕಡಲೆ ಬೀಜ, ಟೊಮೆಟೊ ಹೆಚ್ಚಿಟ್ಕೊಂಡಿರೋದು, ಟೊಮೆಟೊ ಒಂದು ಎರಡರಿಂದ ಮೂರು ಹೆಚ್ಚಿದ್ದೀನಿ, ಮತ್ತು ಕ್ಯಾರೆಟ್ ತುರಿ, ಮತ್ತು ಈಗ ಈ ಚಟ್ನಿ ಮಾಡಿದ್ನಲ್ಲ ಈಗ ಬೆಳ್ಳುಳ್ಳಿ, ಒಣಮೆಣಸು, ಪುದೀನ ಎಲ್ಲ ರುಬ್ಬಿ ಆ ಚಟ್ನಿನ ಒಂದು ಸ್ಪೂನ್ ಹಾಕಬೇಕು. ಇದೇ ಇದಕ್ಕೆ ಮೇಯ್ನ್ ಖಾರ, ಟೇಸ್ಟ್ ಕೊಡೋದು ಇದೇನೆ. ಖಾರ ಜಾಸ್ತಿ ಬೇಕಿದ್ದವ್ರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದು ಚರ್ಮುರಿ ಮಸಾಲೆ ಪುಡಿ, ರೆಡಿ ಪೌಡ್ರ್ ಇದು. ಇದು ಅಕಸ್ಮಾತ್ ಇಲ್ಲ ಅಂದರೆ ಪಾವ್ಭಾಜಿ ಮಸಾಲ ಪೌಡ್ರ್ ಹಾಕ್ಬೋದು, ಅದು ಇಲ್ಲ ಅಂದರೆ ರೆಡ್ ಚಿಲ್ಲಿ ಪೌಡ್ರು ಮತ್ತು ಗರಂ ಮಸಾಲ ಪೌಡ್ರು ಮಿಕ್ಸ್ ಮಾಡ್ಕೋಬೋದು. ಈಗ ನಾನು ಚರ್ಮುರಿ ಮಸಾಲೆ ಪೌಡ್ರು ಇದೆ ನನ್ನ ಹತ್ರ, ಅದಕ್ಕೋಸ್ಕರ ಇದನ್ನ ಹಾಕ್ತಾಯಿದ್ದೀನಿ ಒಂದು ಸ್ಪೂನು ಟೇಸ್ಟ್ ಕೊಡೋದಕ್ಕೆ. ಮತ್ತು ಇದು ಕಡಲೆಕಾಯಿ ಎಣ್ಣೆ, ಹಸಿ ಎಣ್ಣೆ ಎರಡು ಸ್ಪೂನು. ಈಗ ಮಂಡಕ್ಕಿ ಹಾಕ್ತಾಯಿದ್ದೀನಿ. ಈಗ ಸೇವ್ ಹಾಕ್ತಾಯಿದ್ದೀನಿ. ಈಗ ಸೇವ್ ಹಾಕ್ಕೋಬೇಕು, ರುಚಿಯಾಗುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದರಿಂದ ಸೇವ್ ಸ್ವಲ್ಪ ಜಾಸ್ತಿನೇ ಹಾಕಬೇಕು.
ಸ್ವಲ್ಪ ಟೇಸ್ಟಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ನಿಂಬೆ ರಸ ಹಾಕಬೇಕು, ಒಂದು ಐದಾರು ಹನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಹಾಕೋದು ಹಾಕೋದೆಲ್ಲ ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡಿದ್ರೆ ಚರ್ಮುರಿ ರೆಡಿಯಾಗುತ್ತೆ. ಈಗ ರುಚಿಯಾದ ಚರ್ಮುರಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.